ಪಾರ್ಟಿ ಬಹಳ ಅವನತಿಯತ್ತ ಹೋಗ್ತಾ ಇದೆ ಇವರ ನಡವಳಿಕೆಯಿಂದ ಅಂತ. ಈಗ ಅವರು ಧೋರಣೆ ಬದಲಾವಣೆ ಮಾಡಿದ್ರೆ ಸರಿ ಆಗ್ತವೋ ಅಥವಾ Vijayendra ಬದಲಾವಣೆ ಮಾಡಿದ್ರೆ ಸರಿ ಆಗ್ತವೋ?
ಕೆಲವ್ರ ಗುಣ ಸುಟ್ರೂ ಹೋಗಲ್ಲ ಅಂತಾರೆ, ಆ ಥರದ ಕ್ಯಾಟಗರಿ ಅನಿಸುತ್ತೆ ಇವರು.
ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತದೆ.
ನಾನು ನೋಡಿದೆ, ಒಂದು ಹುದ್ದೆ ಬಂದ ಮೇಲಾದರೂ ಬದಲಾಗ್ತಾರೆ. ಒಂದು ವರ್ಷ ಮೊನ್ನೆ ಆಯಿತು, ಒಂದು ವರ್ಷ ಆದಮೇಲಾದರೂ ಇವರು ಬದಲಾಗ್ತಾರೆ. ಎಲ್ಲರನ್ನೂ ಕರೆದು ವಿಶ್ವಾಸಕ್ಕೆ ಕರೀತಾರೆ, ಮಾತಾಡ್ತಾರೆ. ನಾನೇ ಮಾತಾಡ್ತೀನಿ ಅಂತ ಹೇಳಿದರೂ ಕೂಡ ಪಕ್ಷದ ಹಿತದೃಷ್ಟಿಯಿಂದ ಅದಕ್ಕೆ ಕೂಡ ಅವರು ಸಮಯ ಕೊಡೋದಿಲ್ಲ ಅಂದರೆ ಇವರಿಂದ ಪಕ್ಷದ ಸಂಘಟನೆ ಸಾಧ್ಯನೇನ್ರಿ?
ನಿಮ್ಮನ್ನು ರಾಧಾಮೋಹನ್ ಅವರು ಬಂದಾಗ ಸಭೆಗೆ ಹೋಗಿದ್ರಿ, ಶಾಸಕರ ಸಭೆಗೆ ಹೋಗಿದ್ರಿ,
ಹೋಗಿದೆ, ಅವ್ರ ಜೊತೆನೂ ಹೇಳಿದ್ದೇನೆ, ಅವ್ರು ರೈಟಿಂಗಲ್ಲಿ ಕೊಟ್ಟಿದ್ದಾರೆ ಇಂಥವ್ರನ್ನ ಕನ್ಸಿಡರ್ ಮಾಡಲ್ಲ ಅಂತ. ಹಾಂ, ಅವರೇ ಹೇಳಿ ನೋಡೋಣ.
ಸರ್, ಯಾವ ಧೈರ್ಯದ ಮೇಲೆ ಅದು ನೇಮಕಾತಿ ಮಾಡ್ತಾರೆ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ? ಯಾಕಂದ್ರೆ ನಿಮ್ಮಿಂದನೇ ಹೇಳ್ತಾ ಇದ್ರಿ, ಅಲ್ಲಿ ಗೆದ್ದಿದ್ದು ಪಾರ್ಟಿ ಬೇರೂರಿದ್ದು ಮತ್ತೆ ನಾವು ಬಿಜೆಪಿ ಗೆದ್ದಿದ್ದು ಅಂತ.
ಹಾಂ,
ಯಾವ ಧೈರ್ಯದ ಮೇಲೆ ಅವರು ನೇಮಕಾತಿ ಮಾಡಿದ್ರು ಅಂತ ಸರ್ ನಿಮ್ಮ ಪ್ರಕಾರ?
ನೋಡೋಣ ಯಾವ ಧೈರ್ಯದ ಮೇಲೆ ಮಾಡ್ತಾ ಇದ್ದಾರೆ, ಯಾವ ಧೈರ್ಯದ ಮೇಲೆ ಮುಂದೆ ಪಕ್ಷ ಕಟ್ತಾರೆ ನೋಡೋಣ.
ಅವ್ರಿಗೆ 80%
ನೀವು ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಆಗಿದ್ದೀರಾ?
ಹಾಂ, ಯಾರು?
ನೀವು ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಆಗಿದ್ದೀರಾ?
ನಾನು ನೋಡ್ರಿ, ನಾನು ಯಾವ ಸ್ಥಾನಮಾನಗಳಿಗೂ ನಾನು ಲಾಬಿ ಮಾಡಿಲ್ಲ, ಮಾಡೋದು ಇಲ್ಲ. ಪಕ್ಷದ ಅಂತಿಮವಾಗಿ ನಮ್ಮ ವರಿಷ್ಠರೇನಿದ್ದಾರೆ ಅವ್ರು ಯಾರಿಗೇನು ಹುದ್ದೆ ಕೊಟ್ಟರೆ ಅದಕ್ಕೆ ನಾನು ಗೌರವ ಕೊಡ್ತೇನೆ ಅಷ್ಟೇ. ಆದರೆ ಆಂತರಿಕ ಪ್ರಜಾಪ್ರಭುತ್ವ ಇದಲ್ಲ, ಜಿಲ್ಲಾಧ್ಯಕ್ಷರು ಹೆಂಗೆ ನೇಮಕ ಆಗಬೇಕು, ಅಲ್ಲಿ ಯಾರು ಮೆಂಬರ್ಶಿಪ್ ಮಾಡಿದವ್ರು ಯಾರು, ಅವ್ರ ಮಧ್ಯೆ ನಿಮಗೆ ಚುನಾವಣೆ ಮಾಡಬೇಕಾಯ್ತು, ಯಾಕೆ ಮಾಡಲಿಲ್ಲ? ಯಾಕೆ ಅಂದರೆ ನೀವು ಅಡ್ಡದಾರಿಯಲ್ಲಿ ರಾಜ್ಯಾಧ್ಯಕ್ಷರಾಗಬೇಕೀಗ. ಇಲ್ಲಿ ಚುನಾವಣೆ ನಡೆದ್ರೆ Chikkaballapura ದಲ್ಲಿ Sudhakar ಅವ್ರ ಬೆಂಬಲಿಗರು ಅಧ್ಯಕ್ಷರಾಗ್ತಾರೆ, ನಾಳೆ ನನಗೆ ಓಟ್ ಹಾಕ್ತಾರೋ ಇಲ್ವೋ? ಈ ರೀತಿ ಲೆಕ್ಕಾಚಾರಗಳಿರುತ್ತೆ. ನಾವೇನು ರಾಷ್ಟ್ರೀಯ ನಾಯಕರು ಏನು ಹೇಳಿದರೆ ಅದನ್ನು ಮಾಡ್ತಾ ಇದ್ವಿ ನಾವು. ನಿಮಗೆ ಓಟ್ ಕೊಡೋ ಅಂದ್ರೆ ನಿಮಗೆ ಕೊಡಿಸ್ತಾ ಇದ್ದೆ ನಾನು. ಅಲ್ಟಿಮೇಟ್ಲಿ ನಮಗೇನು, ನಮಗೆ ರಾಷ್ಟ್ರೀಯ ನಾಯಕರು ಏನು ಹೇಳಿದ್ರೆ ಅದನ್ನು ಮಾಡ್ತೀವಿ. ಆದರೆ ಆಂತರಿಕ ಪ್ರಜಾಪ್ರಭುತ್ವನೇ ಕಗ್ಗೊಲೆ ಮಾಡಿಬಿಟ್ರೆ ನೀವು ಒಂದೇ ಒಂದು ಪ್ರೊಸೀಜರ್ನ ಫಾಲೋ ಮಾಡಿಲ್ಲ ನೀವು. ನಿಮಗೆ ನಾಳೆ ಯಾರು ಓಟ್ ಹಾಕ್ತಾರೆ, ನೀವು ಹೆಂಗೆ ರಾಜ್ಯಾಧ್ಯಕ್ಷರಾಗಬೇಕು ಇಷ್ಟೇ. The entire system is rigged. The entire political system, the electoral system of the state presidentship is totally manipulated. Manipulated ಮಾಡಿದ್ದಾರೆ, ಮ್ಯಾನಿಪುಲೇಷನ್ ಮಾಡಿದ್ದಾರೆ.
ಸರ್, ತಾವು ಸದಾನಂದ ಗೌಡರ ಮನೆಯಲ್ಲಿ.